ತುಂಬ ಜನ ವೀಡಿಯೋ ಯಾಕೆ ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂತಂದರು. ಯಾಕಂದರೆ ಮಾಲೆ ಹಾಕಿದ್ದೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತಿಂದ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡೋಣ. ಬ್ಲಾಗು ಮುಂಚೆ ಹೆಂಗೆ ಸಪೋರ್ಟ್ ಮಾಡಿದ್ರೆ ಹಂಗೆ ಮಾಡಿ. ಇವತ್ತಿನ XL ಡ್ಯೂಟಿಲಿ ಎಷ್ಟೆಲ್ಲ ಮಾಡಿದೆ, ಎಷ್ಟೆಲ್ಲ ಖರ್ಚಾಯಿತು ತಿಳಿಸ್ಕೊಡ್ತೀನಿ. ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. ಹಂಗೆ ಇನ್ನೊಂದು ಕಾಮಿಡಿ ಐತೆ, ತೋರಿಸ್ತೀನಿ, ಫುಲ್ ವೀಡಿಯೋ ನೋಡಿ. ಎಲ್ಲರಿಗೂ ನಮಸ್ಕಾರ, welcome to my new vlog. ಏನಕ್ಕೆ ಡ್ಯೂಟಿ ಮಾಡಿಲ್ಲ ಅಂತ ಆಲ್ರೆಡಿ ನಾನು ತಿಳಿಸ್ಕೊಟ್ಟಿದ್ದೀನಿ, ಕ್ಷಮೆ ಇರಲಿ. ಬೆಳಗ್ಗೆನೇ ಎದ್ಬಿಟ್ಟು ನೋಡಿ, ದಿನ ಎಲ್ಲರೂ ಎದ್ದೇಳೋಕೆ ಮುಂಚೆ ಎದ್ದು ಡ್ಯೂಟಿಗೆ ಹೋದ್ರೇ ಡ್ಯೂಟಿ ಮಾಡ್ದಂಗೆ, ಇಲ್ಲಾಂದರೆ ಇಲ್ಲ. ಅಲ್ಲಿಂದ ಬಂದು ಗಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು CNG ಹಾಕ್ಸ್ಕೊಳಕ್ಕೆ ನಾವು ಬಂದಿದ್ದೆ ಬೊಮ್ಮಸಂದ್ರ ಕಡೆ. ಅಲ್ಲಿ ಬೊಮ್ಮಸಂದ್ರ ಕಡೆ CNG ಹಾಕ್ಸ್ಕೊಂಡು ಇನ್ನು ನಾವು ಡ್ಯೂಟಿ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡಿದ ತಕ್ಷಣ ಡ್ಯೂಟಿಗಳು ಮಾತ್ರ ಎಲ್ಲ ಇವತ್ತು ಜಾಸ್ತಿ ಅಂದರೆ XLಲೇ ಹೊಡೆದಿರೋದು. ಯಾಕಂದರೆ ಶನಿವಾರ ಭಾನುವಾರ XL ಡ್ಯೂಟಿಗಳೇ ಜಾಸ್ತಿ ಕೊಡೋದು. ಹಂಗಾಗಿ ಯಾವ ಸಿಗ್ತಾವು ಸುಮ್ಮನೆ ಹಾಕ್ಕೊಂಡು ಚಚ್ಚಿ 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 ಬಿಸಾಕ್ದೆ ಬಿಸಾಕ್ದೆ. ಯಾಕಂದರೆ ಟ್ರಾಫಿಕ್ ಬೇರೆ ಇರಲಿಲ್ಲ ಇವತ್ತು. BTMಇಂದ ವೈಟ್ ಫೀಲ್ಡು, ವೈಟ್ ಫೀಲ್ಡಿಂದ ಇಂದಿರಾನಗರ, ಕೋರಮಂಗಲ, HSR ಈ ಕಡೆನೇ ಬಿದ್ದಿರೋದು, ಬೇರೆ ಎಲ್ಲೂ ಬಿದ್ದಿಲ್ಲ. SMVT last. ಅಲ್ಲಿಂದ ಡ್ಯೂಟಿಗಳು ಸ್ಟಾರ್ಟ್ ಮಾಡಿಕೊಂಡು ನಾನ್ ಸ್ಟಾಪಾಗಿ ನೈಟ್ 11:30ವರೆಗೂ ಹೊಡೆದಿರೋದು. ಮಧ್ಯಾಹ್ನ ಟೈಮ್ ಸ್ವಲ್ಪ ಡ್ಯೂಟಿಗಳು ಇರಲಿಲ್ಲ, ಹಂಗಾಗಿ ಏನು ಅಷ್ಟೊಂದು ಅರ್ನಿಂಗ್ಸ್ ಆಗಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೂ ಪರವಾಗಿಲ್ಲ. ಲಾಸ್ಟ್ ಟ್ರಿಪ್ ಬಂದ್ಬಿಟ್ಟು ತಿರುಪಾಳ್ಯ ಗೊಲ್ಲಹಳ್ಳಿಗೆ ಡ್ರಾಪ್ ಆಯಿತು. ಅಲ್ಲಿ ಏನಪ್ಪ ಕಾಮಿಡಿ ಅಂದರೆ, ಅವರು ಮನೆ ಯಾವುದು ಅಂತಂದು ಅವ್ರಿಗೆ ಗೊತ್ತಿಲ್ಲ ಅಂತೆ. ಏನು ಮಾಡೋದು ಹಿಂಗಾದರೆ? ಅವ್ರ ಅಪಾರ್ಟ್ಮೆಂಟಿಗೆ ಅವ್ರನ್ನ ಕರ್ಕೊಂಡೋಗ್ಬಿಟ್ಟು, ಸರ್ ನಮ್ಮದು ಬ್ಲಾಕ್ ಯಾವುದು, ನಮ್ಮದು ಫ್ಲಾಟ್ ನಂಬರ್ ಯಾವುದು ಅಂತ ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ನಮ್ಮ ಫ್ಲಾಟಲ್ಲಿ ಏನಂತ ಎಲ್ಲಿ ಅಂತ ನನಗೆ ಕೇಳಿ ತಲೆ ತಿಂದು ಏನು ಮಾಡ್ತೀರ? ಜನಕ್ಕೆ ದುಡ್ಡೈತೆ, ಕೆಲಸ ಐತೆ, ಆದರೆ ತಲೆ ಸ್ವಲ್ಪ ಜನಕ್ಕೆ ಬುದ್ಧಿ ಇರಲ್ಲ. ಎಲ್ಲರೂ ಅಂತಲ್ಲ, ಒಬ್ಬೊಬ್ಬರು. ಆ ದಂಪತಿಗಳು ಇವರೇ ಲಾಸ್ಟ್ ಗೊಲ್ಲಹಳ್ಳಿಲಿ ಡ್ರಾಪ್ ಮಾಡಿದ್ದು. ಇವತ್ತಿನ ವ್ಲಾಗು ಮುಗೀತು. ಇನ್ನು ನಾವು ಹೊರಟಿದ್ದು ಮನೆ ಕಡೆ. ಟೈಮ್ ನೋಡಿದ್ರೆ 11:30 ಆಯಿತು. ಮತ್ತೆ ಸಿಗೋಣ, ನಮ್ಮ ನಿಮ್ಮ ಭೇಟಿ ನಾಳೆ. ಊಬರಲ್ಲಿ ಬಂದ್ಬಿಟ್ಟು ಜಾಸ್ತಿ ಡ್ಯೂಟಿ ಮಾಡಿಲ್ಲ, 4 ಟ್ರಿಪ್ ಮಾಡಿರೋದು. ಅದರಲ್ಲೂ 2000 ರೂಪಾಯಿ ಅಷ್ಟೇ ಮಾಡಿರೋದು. ನೋಡಿ, ಮಾಲೆ ಹಾಕ್ದಾಗಿಂದ ಸರಿಯಾಗಿ ಡ್ಯೂಟಿನೇ ಮಾಡಿಲ್ಲ. ಊಬರಲ್ಲಿ ಬಂದ್ಬಿಟ್ಟು 2052 ರೂಪಾಯಿ, ರ್ಯಾಪಿಡೋದಲ್ಲಿ ಬಂದ್ಬಿಟ್ಟು 3000 ಚಿಲ್ಲರೆ. ಹಂಗಂತ XL ಗಾಡಿಗಳು ಹಾಕೊಂಡ್ರೆ ಚೆನ್ನಾಗಿ ಡ್ಯೂಟಿಗಳು ಆಗ್ತಾವಂತ ಹಾಕೋಕ್ಕೆ ಹೋಗ್ಬೇಡಿ. ಯಾಕಂದರೆ ಶನಿವಾರ ಭಾನುವಾರ ಬಿಟ್ಟರೆ ಇನ್ನು ಯಾವ ವಾರನೂ ಡ್ಯೂಟಿಗಳು ಆಗಲ್ಲ. ನನ್ನ ಎಕ್ಸ್ಪೀರಿಯೆನ್ಸ್ ಮೇಲೆ ಹೇಳ್ತಾ ಇದ್ದೀನಿ. ಟೋಟಲ್ ಇವತ್ತು ಬಂದರೆ 5000 ರೂಪಾಯಿ ಆಗೈತೆ. ಮತ್ತೆ ಸಿಗೋಣ ನಾಳೆ. ಬಾಯ್ ಬಾಯ್, ಟಾಟಾ.